100 ನುಡಿಗಟ್ಟುಗಳು ಮತ್ತು ಅರ್ಥ ಭಾಗ -೨. ಇಂಗು ತಿಂದ ಮಂಗ, ಕಂಗಾಲು ಪರಿಸ್ಥಿತಿ, ಮಾರ್ಜಾಲ ಸನ್ಯಾಸಿ, ಕಪಟ ಸನ್ಯಾಸಿ, ಮುಖಕ್ಕೆ ಮಂಗಳಾರತಿ ಎತ್ತು, ಅವಮಾನ ಮಾಡು, ಮೂಗು ತೂರಿಸು, ಅನಗತ್ಯವಾಗಿ ಮಧ್ಯಪ್ರವೇಶಿಸುವುದು, ಬಾಲ ಬಿಚ್ಚು, ತೊಂದರೆ ಉಂಟು ಮಾಡುವುದು, ಟೋಪಿ ಹಾಕು, ಮೋಸ ಮಾಡುವುದು, ಮೊಸಳೆ ಕಣ್ಣೀರು, ಕಪಟ ದುಃಖ, ಕಣ್ಣಲ್ಲಿ ಜೀವ ಇಟ್ಟುಕೊಂಡು, ತುಂಬ ಆಸೆ ಇಟ್ಕೊಂಡು, ಮೈಯೆಲ್ಲ ಕಣ್ಣಾಗು, ತುಂಬ ಜಾಗೃತರಾಗಿರು, ಕೂಪಮಂಡೂಕ, ಲೋಕಾನುಭವ ಇಲ್ಲದವರು, ಅಜಗಜಾಂತರ, ಆಡು ಆನೆಯಷ್ಟು ವ್ಯತ್ಯಾಸ, ಉತ್ಸವ ಮೂರ್ತಿ, ಸದಾ ತಿರುಗಾಡುತ್ತಾ ಮರೆಯುವ ಸ್ವಭಾವದವ, ದೀಪದ ಕುಡಿ, ವಂಶೋದ್ಧಾರಕ, ಬಟ್ಟಿ ಇಳಿಸು, ನಕಲು ತಯಾರಿಸು, ಚಳ್ಳೆಹಣ್ಣು ತಿನ್ನಿಸಿ, ಮೋಸ ಮಾಡು, ಪಾತಾಳಗರಡಿ ಹಾಕು, ಚೆನ್ನಾಗಿ ಶೋಧಿಸು, ಬಾಯಿಯಲ್ಲಿ ಚಿನ್ನದ ಚಮಚ ಇಟ್ಟುಕೊಂಡು ಹುಟ್ಟು, ಹುಟ್ಟುವಾಗಲೇ ಶ್ರೀಮಂತನಾಗಿರು, ಗುಡ್ಡಕ್ಕೆ ಕಲ್ಲು ಹೊರು, ವ್ಯರ್ಥ ಕೆಲಸ ಮಾಡು, ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳುವ, ಅಪಾಯವನ್ನು ಬಳಿ ಇಟ್ಟುಕೊಳ್ಳು, ಹತ್ತರ ಜೊತೆಗೆ 11 ಆಗಿರು, ಇತರರಂತೆ ಇರು, ಮನೆ ತೊಳೆದು ಹೋಗುವುದು, ಮನೆಯಲ್ಲಿ ಎಲ್ಲವನ್ನೂ ನಾಶ ಮಾಡುವುದು, ಹೊಟ್ಟೆ ಬಟ್ಟೆ ಕಟ್ಟು, ಮಿತವ್ಯಯ ಮಾಡಿ ಉಳಿಸು, ಹೊಟ್ಟೆ ಕಿಚ್ಚು, ಮತ್ಸರ ಪಡು, ದಂತಕಥೆ, ಒಬ್ಬರಿಂದ ಇನ್ನೊಬ್ಬರು ಹೇಳಿ ಮುಂದುವರೆದುಕೊಂಡು ಬಂದ ಹಳ್ಳಿಯ ಕಥೆ. ಒಂದೇ ಬಳ್ಳಿಯ ಎರಡು ಹೂವುಗಳು, ಒಂದೇ ಮೂಲದವರು.
ಮಣೆ ಹಾಕು, ಗೌರವ ನೀಡು, ತಣ್ಣೀರು ಎರಚು, ನಿರಾಸೆ ಉಂಟುಮಾಡು, ಹೊಟ್ಟೆಪಾಡು, ಜೀವನೋಪಾಯ, ಮೈಮರೆ, ತಲ್ಲೀನನಾಗು, ಕರತಲಾಮಲಕ, ಚೆನ್ನಾಗಿ ತಿಳಿದುಕೊಂಡದ್ದು, ಹೆಗಲು ಕೊಡು, ಸಹಾಯ ಮಾಡು, ಭೂಮಿಗೆ ಭಾರ, ನಿಷ್ಪ್ರಯೋಜಕ, ತಲೆ ತೊಳೆದುಕೊಳ್ಳು, ಸಂಬಂಧವನ್ನು ಸಂಪೂರ್ಣ ಕಳೆದುಕೊಳ್ಳು, ಭೂಮಿ ತೂಕದ ಮನುಷ್ಯ, ತಾಳ್ಮೆ ಗುಣದ ಮನುಷ್ಯ, ಗುಡ್ಡಕ್ಕೆ ಕಲ್ಲು ಹೊತ್ತ ಹಾಗೆ, ನಿರರ್ಥಕವಾದ ಕೆಲಸ, ಮೂಗುದಾರ ತೊಡಿಸು, ಹತೋಟಿಯಲ್ಲಿಡು, ಹೊಟ್ಟೆ ತಣ್ಣಗಿರು, ಸುಖ ಸಿಗು, ರೈಲು ಬಿಡು, ಸುಳ್ಳು ಹೇಳು, ಸಿಂಹ ಸ್ವಪ್ನ, ಭಯಗೊಳಿಸುವ ನೆನಪು, ಹೊಟ್ಟೆಗೆ ಹಾಕಿಕೊ, ಕ್ಷಮಿಸು, ಹುಡುಗಾಟಿಕೆ, ಬೇಜವಾಬ್ದಾರಿ, ಮಲತಾಯಿ ಧೋರಣೆ, ಪಕ್ಷಪಾತ ಬುದ್ಧಿ, ದಾರಿದೀಪ, ಮಾರ್ಗದರ್ಶಿ, ಡುಮ್ಕಿ ಹೊಡೆ, ಅನುತ್ತೀರ್ಣನಾಗು, ಕಪಿಮುಷ್ಟಿ, ಬಿಗಿಹಿಡಿತ, ಒಣಜಂಭ, ವ್ಯರ್ಥ ಅಹಂಕಾರ, ಟೋಪಿ ಹಾಕು, ಮೋಸ ಮಾಡು, ಗಾಳಿ ಸುದ್ದಿ, ಖಚಿತವಲ್ಲದ ವಾರ್ತೆ, ಜನ್ಮ ಜಾಲಾಡು, ಚೆನ್ನಾಗಿ ಬೈಯು, ಹುಳಿ ಹಿಂಡು, ಕೆಲಸ ಹಾಳು ಮಾಡು, ಹುಬ್ಬುಗಂಟಿಕ್ಕು, ಅಸಮಾಧಾನ ಸೂಚಿಸು, ಕೋಪಿಸು, ಹೆಗಲೊಡ್ಡು, ಜವಾಬ್ದಾರಿ ಹೊರು, ಹಾಸುಗೆ ಹಿಡಿ, ಕಾಯಿಲೆಯಿಂದ ಮಲಗು, ಹಾಲು ತುಪ್ಪದಲ್ಲಿ ಕೈತೊಳೆ, ಸಮೃದ್ಧ ಜೀವನ ನಡೆಸು, ಹಳೆಯ ಹುಲಿ, ತುಂಬ ಅನುಭವಿ, ಹನುಮಂತನ ಬಾಲ, ಕೊನೆಯಿಲ್ಲದ್ದು, ಹದ್ದಿನ ಕಣ್ಣು, ತೀಕ್ಷ್ಣ ದೃಷ್ಟಿ, ಸ್ವಂತ ಕಾಲ ಮೇಲೆ ನಿಲ್ಲು, ಸ್ವಾವಲಂಬಿಯಾಗು, ಸೊಪ್ಪು ಹಾಕು, ಬೆಲೆ ಕೊಡು, ಸುಗ್ರೀವಾಜ್ಞೆ, ಪಾಲಿಸಲೇಬೇಕಾದ ಕಟ್ಟಾಜ್ಞೆ, ಸಿಗಿದು ತೋರಣ ಕಟ್ಟು, ಉಗ್ರವಾಗಿ ಶಿಕ್ಷಿಸು, ಸಿಂಹಪಾಲು, ದೊಡ್ಡ ಭಾಗ, ಸವಾರಿ ಮಾಡು, ಯಜಮಾನಿಕೆ ನಡೆಸು, ಸತ್ತು ಸುಣ್ಣವಾಗು, ಬಹಳ ದಣಿದು ಹೋಗು, ಶಂಖವಾದ್ಯ, ಬಾಯಿ ಬಡಿದುಕೊಳ್ಳುವುದು, ಲಂಗೋಟಿ ಸ್ನೇಹಿತ, ಬಾಲ್ಯ ಸ್ನೇಹಿತ, ರೆಕ್ಕೆ ಪುಕ್ಕ ಕಳೆದುಕೊಳ್ಳು, ಶಕ್ತಿಯನ್ನು ಕಳೆದುಕೊಳ್ಳು, ರಕ್ತ ಹೀರು, ಶೋಷಿಸು, ಮೆಲುಕು ಹಾಕು, ಹಳೆಯದನ್ನು ಜ್ಞಾಪಿಸಿಕೊಳ್ಳು, ಮೈ ಬಗ್ಗಿಸು, ಶ್ರಮಪಡು, ಮೂರು ಕಾಸಿನವ, ಮರ್ಯಾದೆ ಇಲ್ಲದವ, ಮೂಗಿನ ಮೇಲೆ ಬೆರಳಿಡು, ಆಶ್ಚರ್ಯಪಡು, ಮೂಗಿಗೆ ಸುಣ್ಣ ಹಚ್ಚು, ಅವಮಾನ ಮಾಡು, ಮೂಗಿಗೆ ತುಪ್ಪ ಹಚ್ಚು, ಆಸೆ ತೋರಿಸು, ಮುಖ ಚಿಕ್ಕದು ಮಾಡು, ಪೆಚ್ಚಾಗು, ಮುಖಕ್ಕೆ ಮಸಿ ಹಚ್ಚು, ಕಲಂಕ ತರು, ಮುಖ ಮುರಿ, ತಿರಸ್ಕಾರ ತೋರಿಸು, ಮೀನಾಮೇಷ ಎಣಿಸು, ಹಿಂದೆ ಮುಂದೆ ನೋಡು, ಮನೆ ತೊಳೆದು ಹೋಗು, ಎಲ್ಲ ಹಾಳಾಗು, ಮಣ್ಣು ಮುಕ್ಕು, ನಾಶವಾಗು, ಸಾಯು, ಮಂಗಳಾರತಿ ಎತ್ತು, ಅವಮಾನ ಮಾಡು, ಮಂಗಮಾಯ, ಇದ್ದಕ್ಕಿದ್ದಂತೆ ಮಾಯವಾಗುವಿಕೆ, ಮಂಕು ಬೂದಿ ಎರಚು, ಮರಳು ಮಾಡು, ಭೂಮಿಗೆ ಭಾರ, ನಿಷ್ಪ್ರಯೋಜಕ, ಬೇಳೆ ಬೇಯು, ಮಾತು ನಡೆ ಪ್ರಭಾವ ಫಲಿಸು, ಬೇರೂರು, ಬಲವಾಗಿ ನೆಲೆಯಾಗು, ಬೆನ್ನು ಹತ್ತು, ಹಿಂಬಾಲಿಸು, ಬೆನ್ನು ತಟ್ಟು, ಪ್ರೋತ್ಸಾಹಿಸು, ಬೆನ್ನಿನಲ್ಲಿ ಇರಿ, ನಂಬಿಸಿ ಮೋಸ ಮಾಡು, ಬೆಣ್ಣೆ ಹಚ್ಚು, ಕೆಲಸ ಸಾಧಿಸಿಕೊಳ್ಳಲು ನಯವಿನಯ ತೋರು, ಬೆಂಕಿ ಕಾರು, ಅಸೂಯೆಯಿಂದಿರು, ಬುರುಡೆ ಹೊಡೆ, ಸುಳ್ಳು ಸುಳ್ಳು ಹೇಳು, ಬುಟ್ಟಿಗೆ ಹಾಕಿಕೊಳ್ಳು, ವಶಪಡಿಸಿಕೊಳ್ಳು, ಬಾಲ ಕತ್ತರಿಸು, ಸೊಕ್ಕು ಮುರಿ, ಬಾಯಿ ಹರಿಬಿಡು, ಹಿಂದು ಮುಂದು ನೋಡದೆ ಮಾತಾಡು, ಗತಿ ಕಾಣಿಸು, ಮುಗಿಸು, ಗಾಯದ ಮೇಲೆ ಬರೆ ಎಳೆ, ಕಷ್ಟದ ಮೇಲೆ ಕಷ್ಟ ಕೊಡು, ಗಾಳಿಗೆ ತೂರಿಬಿಡು, ನಿರ್ಲಕ್ಷಿಸು, ತಲೆದೂಗು, ಮೆಚ್ಚುಗೆ ಸೂಚಿಸು.